ಬಾಗೇಪಲ್ಲಿಯಲ್ಲಿ ನೂತನವಾಗಿ ಆರಂಭವಾಗಿರುವ ಮೀಶೋ ಡೆಲಿವರಿ ಸೆಂಟರ್ನಲ್ಲಿ ಮೀಶೋ ಪ್ಯಾಕೇಜ್ ಡೆಲಿವರಿ ಮಾಡಲು ಡೆಲಿವರಿ ಬಾಯ್ಸ್ ಬೇಕಾಗಿದ್ದಾರೆ. ತಿಂಗಳಿಗೆ 40,000 ರುಗಳ ತನಕ ಸಂಪಾದನೆ ಮಾಡಬಹುದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 8861369496.
ನಮಸ್ಕಾರ, ಸಿಟಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಚಿಂತಾಮಣಿ ನಗರದ MKB ಶಾಲೆಯ ಸಂಸ್ಥಾಪಕಿ ಮೆಹಬೂಬ್ ಜಾನ್ ರವರ ಸಮಾಜ ಸೇವೆ ಕಾರ್ಯಗಳು ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿನ ಸೇವೆಯನ್ನು ಗುರುತಿಸಿ ಯೂನಿಕ್ ಇಂಟರ್ ನ್ಯಾಷನಲ್ ಎಜುಕೇಷನ್ ಸಂಸ್ಥೆ doctarate ಪ್ರಶಸ್ತಿ ನೀಡಿ ಗೌರವಿಸಿದ್ದು, ಇವರನ್ನು ಚಿಂತಾಮಣಿಯಲ್ಲಿ ಡಿವೈಎಸ್ಪಿ ಮುರಳೀಧರ್ ಹಾಗೂ ಹಲವು ಸಂಘ ಸಂಸ್ಥೆಗಳು ಆತ್ಮೀಯವಾಗಿ ಸನ್ಮಾನಿಸಿ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.
ಸಮಾಜ ಸೇವೆಯಲ್ಲಿ ಮುಂಚೂಣಿಯಲ್ಲಿರುವ ಹಾಗೂ ಹಲವು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ನೀಡುತ್ತಿರುವ ಸಮಾಜ ಸೇವಕಿ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಶಿಕ್ಷಕರ ಘಟಕ ರಾಜ್ಯ ಕಾರ್ಯದರ್ಶಿ, MKB ಶಾಲೆಯ ಸಂಸ್ಥಾಪಕರಾದ ಮೆಹಬೂಬ್ ಜಾನ್ ರವರ ಸೇವೆಯನ್ನು ಗುರುತಿಸಿ ಯೂನಿಕ್ ಇಂಟರ್ನ್ಯಾಷನಲ್ ಎಜುಕೇಷನ್ ಸಂಸ್ಥೆ doctarate ಪ್ರಶಸ್ತಿ ನೀಡಿ ಡಾಕ್ಟರ್ ಮೆಹಬೂಬ್ ಜಾನ್ ರವರ ಜವಾಬ್ದಾರಿಯನ್ನು ಹೆಚ್ಚಿಸಿರುವ ಹಿನ್ನೆಲೆಯಲ್ಲಿ ಚಿಂತಾಮಣಿ ನಗರದ ನಸೀಬಾ ಶಾದಿ ಮಹಲ್ನಲ್ಲಿ MKB blue boys ಹಾಗೂ ಹಳೆ ವಿದ್ಯಾರ್ಥಿಗಳ ಸಂಘ ಇವರ ಸಹಭಾಗಿತ್ವದಲ್ಲಿ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್, ನಗರ ಠಾಣೆಯ ಆರಕ್ಷಕ ವೃತ್ತ ನಿರೀಕ್ಷಕರಾದ ವಿಜಯಕುಮಾರ್, ನಗರಸಭೆ ಅಧ್ಯಕ್ಷರಾದ ಜಗನ್ನಾಥ್, ಉಪಾಧ್ಯಕ್ಷ ರಾಣಿಯಮ್ಮ, ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಜಿ ಅನ್ಸರ್ ಖಾನ್ ಮತ್ತಿತರರು ಭಾಗವಹಿಸಿ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿ ಡಾಕ್ಟರ್ ಮೆಹಬೂಬ್ ಜಾನ್ ರವರಿಗೆ ಆತ್ಮೀಯವಾಗಿ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಿ ಅಭಿನಂದಿಸಿದರು. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಡಿವೈಎಸ್ಪಿ ಮುರಳೀಧರ್ ಅವರು ಮಾತನಾಡಿ, ಡಾಕ್ಟರ್ ಮೆಹಬೂಬ್ ಜಾನ್ ಅವರ ಸೇವೆ ಹಾಗೂ ಹಲವು ವಿದ್ಯಾರ್ಥಿಗಳಿಗೆ ಅವರು ನೀಡುತ್ತಿರುವ ವಿದ್ಯಾಭ್ಯಾಸ ಗುರುತಿಸಿ ಅವರಿಗೆ doctarate ಪದವಿ ನೀಡಿರುವುದು ಸಂತಸದ ವಿಷಯವಾಗಿದ್ದು, ಅವರಿಗೆ ಮತ್ತಷ್ಟು ಪ್ರಶಸ್ತಿಗಳು ಸಿಗಲಿ ಎಂದು ಶುಭ ಹಾರೈಸಿದರು. ಸಂಚಾರಿ ನಿಯಮಗಳ ಉಲ್ಲಂಘನೆಯಿಂದ ಇತ್ತೀಚೆಗೆ ಅಪಘಾತ ಪ್ರಕರಣಗಳು ಹೆಚ್ಚಾಗಿ ನಡೆಯುತ್ತಿದ್ದು, ಪ್ರತಿಯೊಬ್ಬ ವಾಹನ ಸವಾರನು ತಪ್ಪದೇ ಸಂಚಾರಿ ನಿಯಮಗಳನ್ನು ಪಾಲಿಸಬೇಕು ಹಾಗೂ ದ್ವಿಚಕ್ರ ವಾಹನಗಳನ್ನು ಚಾಲನೆ ಮಾಡುವಾಗ ತಪ್ಪದೇ ಹೆಲ್ಮೆಟ್ ಧರಿಸಿ ತಮ್ಮ ಪ್ರಾಣಗಳನ್ನು ರಕ್ಷಣೆ ಮಾಡಿಕೊಳ್ಳಬೇಕು ಹಾಗೂ ಅಪಘಾತಗಳು ನಡೆದಾಗ ಮಾನವೀಯತೆ ದೃಷ್ಟಿಯಿಂದ ಅಪಘಾತಕ್ಕೊಳಗಾದವರ ನೆರವಿಗೆ ನಿಂತು ಮಾನವೀಯತೆ ಮೆರೆಯಬೇಕೆಂದರು. ಈ ಸಂದರ್ಭದಲ್ಲಿ MKB ಶಾಲೆಯ ಮುಖ್ಯಸ್ಥ ರಸೂಲ್ ಖಾನ್, ಆರಿಜೆಂಟ್ ಶಾಲೆಯ ಮುಖ್ಯಸ್ಥ ಆರಿಫ್ ಉಲ್ಲಾ, ನಗರಸಭಾ ಸದಸ್ಯರಾದ ರೂಬಿಯಾ ಸುಲ್ತಾನ, ಸಿಕೆ ಶಬೀರ್, ರತ್ನಮ್ಮ, ಮಣಿ, ಉಪ್ಪರಪೇಟೆ ಗ್ರಾಮ ಪಂಚಾಯಿತಿ ಸದಸ್ಯ ಏಜಾಜ್ ಪಾಷಾ, ಅಕ್ಬರ್ ಶಾ ಸಾಬ್, ರೋಷನ್ ಇಸಕ್ಸ್, CS Basha Sab, Umesh, Papanna, Mohideen, Munawar, Mohan Babu, Akbar, Shabbir, Mohan, Tanveer, karate ಶಿಕ್ಷಕ ಅಶ್ರಫ್ ಸೇರಿದಂತೆ ಶಾಲೆಯ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಕೊಡ್ತಾ ಇದ್ದಾರೆ. ಅವರಿಗೆ ಶಾಲೆಯ ಹಾಗೂ ನಮ್ಮ ಎಲ್ಲ ಮಕ್ಕಳ ಮತ್ತು ಶಿಕ್ಷಕರ ವತಿಯಿಂದ ಅನಂತ ಅನಂತ ಅಭಿನಂದನೆಗಳನ್ನು ಹೇಳಕ್ಕೆ.
ಅಭಿನಂದನೆ ಮೊಯ್ದೀನ್ ಅಣ್ಣವರೇ. ಅವ್ರ ಕೆಲಸದ ನಿಮಿತ್ತ ಹೊರಡಬೇಕಾಗಿರುತ್ತೆ, ಅದಕ್ಕೆ ಅವರಿಗೆ.
ಚಿಂತಾಮಣಿ ನಗರದ ಸನ್ಸೆಟ್ಟಳ್ಳಿ ವಾಣಿ ಸ್ಕೂಲ್ ಮುಂಭಾಗದ ಮುನೇಶ್ವರ ಸ್ವಾಮಿ ದೇವಸ್ಥಾನದ ಹತ್ತಿರ ನೂತನವಾಗಿ ಆರಂಭವಾಗಿರುವ SMS function ಹಾಲ್ನಲ್ಲಿ ಹುಟ್ಟುಹಬ್ಬ, ನಾಮಕರಣ, ವೆಡ್ಡಿಂಗ್ ಆನಿವರ್ಸರಿ, ನಿಶ್ಚಿತಾರ್ಥ, ಸೀಮಂತ, ಆಫೀಸ್ ಮೀಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳಲು ಸಂಪರ್ಕಿಸಿ. ಬಾಬುರವರ ಮೊಬೈಲ್ ನಂಬರ್ 8073178244. ಮಣಿರವರ ಮೊಬೈಲ್ ನಂಬರ್ 9448664047. ಸುಬ್ರಹ್ಮಣ್ಯರವರ ಮೊಬೈಲ್ ನಂಬರ್ 8553408971.
ಅಭಿನಂದನಾ ಸಮಾರಂಭ ವೇದಿಕೆ ಮೇಲೆ ಆಸೀನ. doctarate ಪದವಿ ಪಡೆಯುವುದು ಅಷ್ಟು ಈಸಿ ಅಲ್ಲ. ಅವರ ನಿರಂತರ ಶ್ರಮದಿಂದ, ಅಪಾರವಾದ ಜ್ಞಾನ ಸಂಪಾದನೆಯಿಂದ ಈ ದಿನ ಮೇಡಮ್ಗೆ doctarate ಪದವಿ ಸಿಕ್ಕಿದೆ. ಇದು ಎಲ್ಲರೂ ಸಹ ಸಂತಸ ವ್ಯಕ್ತಪಡಿಸತಕ್ಕಂಥ ವಿಷಯ. ಇಲ್ಲಿ ನನ್ನ ಸುಮಾರು ಮಿತ್ರರು, ನಾವು ಬೇರೆ ಮೀಟಿಂಗ್ ಇದ್ರು ಸಹ ಅವರು ಫೋರ್ಸ್ ಮಾಡಿ ಕರೆದಿದ್ದಾರೆ. ಬಟ್ ಆದರೂ ಸಹ ಕೆಲವು ಪೇರೆಂಟ್ಸ್ ಇದ್ದಾರೆ ಅಂತ ಹೇಳಿದ್ರು. ಪೇರೆಂಟ್ಸ್ ಜೊತೆ ನೀವು ಮಾತಾಡೋಕ್ಕೆ ಒಂದು ಅವಕಾಶ ಅಂತ ಹೇಳಿ ಈ ವೇದಿಕೆಗೆ ಬಂದಂಗಾಯ್ತು. ಸ್ಟೂಡೆಂಟ್ಸ್ಗೆ ಈಗಲಿಂದಲೇ ನಾವು ಹುರಿದುಂಬಿಸಬೇಕಾಗಿರೋದು ವಿದ್ಯಾರ್ಜನೆ. ನಮಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟ ಗ್ರೇಟ್ ಗಿಫ್ಟ್ ಅಂದ್ರೆ, "Knowledge is the power." ಜ್ಞಾನ ಇದ್ದರೆ ನಾವು ಗನ್ನಿಂದ ಸಂಪಾದನೆ ಮಾಡದೇ ಇರಬೇಕಾಗಿರೋದು ಪೆನ್ನಿಂದ ಅಚೀವ್ ಮಾಡ್ಬೋದು ಅಂತ ಸುಮಾರು ನಮ್ಮ ಭಾರತ ದೇಶದಲ್ಲಿ ಮಹಾನ್ ವ್ಯಕ್ತಿಗಳೆಲ್ಲ ನಮಗೆ ತೋರಿಸ್ಕೊಟ್ಟಿದ್ದಾರೆ. ಅದಕ್ಕೆ ಚಿಕ್ಕ ಮಕ್ಕಳಿಗೆ ಬಿಗಿನಿಂಗ್ ಇಂದ, LKGಯಿಂದ ಹಿಡಿದು ಮನೆ ತಾಯಿಯೇ ಫಸ್ಟು ದೇವರು, ಗುರು ಅಂತಾರೆ. ಮನೆಯಲ್ಲಿ ತಾಯಿ ತಂದೆಯವರು ಮಕ್ಕಳಿಗೆ ಹೇಗೆ ಓದಬೇಕು, ಹೇಗೆ ಸಭ್ಯತೆ ಬೆಳೆಸ್ಕೋಬೇಕು ಅನ್ನೋದು ಪ್ರತಿನಿತ್ಯ ನಾವು ಅವ್ರು ಹೇಳ್ತಾ ಇದ್ರೆ 100% ಅವರು ಕಲಿತಾರೆ. ಅವರು ಕಲಿತಾ ಕಲಿತಾ ಬೆಳೀತಾ ಅವ್ರ ಫ್ರೆಂಡ್ಶಿಪ್ ಹೇಗಿದೆ, ಯಾರ ಜೊತೆ ಫ್ರೆಂಡ್ಶಿಪ್ ಮಾಡ್ತಿದ್ದಾರೆ, ಮನೆಗೆ ಕರೆಕ್ಟಾಗಿ ಬರ್ತಿದಾರ, ಸ್ಕೂಲ್ ಕರೆಕ್ಟಾಗಿ ಹೋಗ್ತಿದಾರ ಅನ್ನೋದು ನಿಮ್ಮ PTA meeting ಇರ್ಬೋದು, mostly parents teacher association meeting ಅಲ್ಲಿ ನೀವು ಟೀಚರ್ಸ್ ಜೊತೆ ಸಂವಾದ ಮಾಡ್ಕೊಂಡು ಕೇಳಬೇಕು, ನಮ್ಮ ಮಕ್ಕಳು ಏನು ಓದ್ತಿದಾರಾ ಇಲ್ವಾ, ಯಾವ ಸಬ್ಜೆಕ್ಟ್ ಅಲ್ಲಿ ಹೇಗಿದ್ದಾರೆ, ಯಾವ ಸಬ್ಜೆಕ್ಟ್ ಅಲ್ಲಿ ಸ್ಟ್ರಾಂಗ್ ಇದ್ದಾರೆ ಅಂತ. ಪ್ರತಿಯೊಬ್ಬರು ಒಂದು ಗುರಿಯನ್ನು ಇಟ್ಕೋಬೇಕು. ಮಕ್ಕಳಿಗೆ ಹೇಳ್ತಾ ಇರ್ಬೇಕು, 10th standard ಅಲ್ಲಿ ನೀನು ಸ್ಕೂಲ್ ಫಸ್ಟ್ ಬರಬೇಕು, ಈ ಸಬ್ಜೆಕ್ಟ್ ಅಲ್ಲಿ ಮ್ಯಾಥಮೆಟಿಕ್ಸ್ ಅಲ್ಲಿ 100 100 ತೆಗಿಬೇಕು, ಒಳ್ಳೆ ವ್ಯಕ್ತಿಗಳಾಗಿ ಒಳ್ಳೆ ಜಾಬ್ ತಗೋಬೇಕು, ಸಮಾಜಕ್ಕೆ ಒಳ್ಳೆ ಹೆಸರು ತರಬೇಕು ಅನ್ನೋದು ಪದೇ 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 ಪ್ರತಿನಿತ್ಯ ಅವ್ರಿಗೆ ಹೇಳ್ತಾ ಇದ್ರೆ ಮೈಂಡ್ ಅಲ್ಲಿ ಕೂತ್ಕೊಳ್ತಾರೆ. ಓ, ನಮ್ಮ ಅಪ್ಪ ಅಮ್ಮ ಯಾವಾಗಲೂ ಹೇಳ್ತಿರ್ತಾರೆ, ನಾವು ಇದನ್ನು ಫಾಲೋ ಮಾಡಬೇಕು ಅಂತ. ಪುಟ್ಟ ಮಕ್ಕಳೇ ಸುಮಾರು ಜನ ನೀವು ಸ್ಟೂಡೆಂಟ್ಸ್ ಇದ್ದೀರಾ, ಒಂದ್ಸಲ ನಿಮ್ಮ ಅಪ್ಪ ಅಮ್ಮಂದು ಕಷ್ಟ ನೋಡ್ಬೇಕು ನೀವು, ಅವ್ರು ಎಷ್ಟು ಕಷ್ಟ ಬಿದ್ದು ನಿಮಗೆ ಓದಿಸ್ತಿದ್ದಾರೆ, ನೀವು ಯಾವ ಟೈಪ್ ಓದ್ತಿದ್ದೀರಾ, ಇಲ್ಲಾಂದ್ರೆ ವ್ಯರ್ಥ ಮಾಡ್ತಿದ್ದೀರಾ, ಟೈಮ್ ಎಲ್ಲ ವೇಸ್ಟ್ ಮಾಡ್ತಿದ್ದೀರಾ, ಓದ್ತಿದ್ದೀರಾ ಅನ್ನೋದು ನೀವು ಫೋಕಸ್ ಮಾಡ್ಬೇಕಾಗುತ್ತೆ. ಮತ್ತೆ ಸೊಸೈಟಿಯಲ್ಲಿ ನಾನು ಪ್ರತಿ ಮೀಟಿಂಗ್ ಅಲ್ಲಿ ಹೇಳ್ತಾ ಇರ್ತೀನಿ, ಸ್ಟೂಡೆಂಟ್ಸ್ ಮನ್ಸ್ ಮಾಡಿದ್ರೆ ಒಂದು ರೆವಲ್ಯೂಷನ್ ತರಬಹುದು, ಕ್ಯಾಸ್ಟ್ಲೆಸ್ ಸೊಸೈಟಿಯನ್ನು ನಾವು ಏರ್ಪಾಟ್ ಮಾಡಬಹುದು. ಬೈ ಬರ್ತ್ ಯಾರು ನಾನು ಇಂಥ ಕ್ಯಾಸ್ಟ್ ಇರೋದು, ಪ್ರತಿಯೊಬ್ಬರು ನನ್ನ ಕ್ಯಾಸ್ಟ್ ಅವರೇ ನನಗೆ ಬ್ಲಡ್ ಕೊಡಬೇಕು, ನನ್ನ ಕ್ಯಾಸ್ಟ್ ಅವರೇ ನನಗೆ ಟ್ರೀಟ್ಮೆಂಟ್ ಕೊಡಬೇಕು ಅಂದ್ರೆ ಸುಮಾರು ಜನ ಈ ಪ್ರಪಂಚದಲ್ಲಿ ಸುಮಾರು ಜನ ಸಾಯ್ತಾ ಇದ್ದಾರೆ. ನಮ್ಗಿರೋ ಕ್ಯಾಸ್ಟ್ ಅಂದ್ರೆ ಬ್ಲಡ್ ಗ್ರೂಪ್ ಅಷ್ಟೇ ಡಿಫ್ರೆನ್ಸ್. ಇಮಿಡಿಯೇಟ್ ಆಕ್ಸಿಡೆಂಟ್ ಆದ ತಕ್ಷಣ ಏಯ್ ಇಂಥ ಕ್ಯಾಸ್ಟ್ ಡಾಕ್ಟ್ರೇ ಬರ್ಬೇಕಂತ ಹೇಳಿದ್ರು ಆಗಲ್ಲ, ಇಂಥ ಕ್ಯಾಸ್ಟ್ ಬ್ಲಡ್ ಅಂತೂ ಎಲ್ಲೂ ಇರೋದಿಲ್ಲ. ಎ ಗ್ರೂಪ್, ಬಿ ಗ್ರೂಪ್, ಈ ಬ್ಲಡ್ ಗ್ರೂಪ್ಸ್ ಅಲ್ಲೇ ಇರ್ತದೆ. ಅದಕ್ಕೆ ಪ್ರತಿಯೊಬ್ಬರು ಮಾನವತಾವಾದಿಯಾಗಿ
ಕಾರ್ಯವೈಖರಿಯನ್ನು ಗಮನದಲ್ಲಿಟ್ಟುಕೊಂಡು ಏನ್ ನಾನು ಸೋಷಿಯಲ್ ಸರ್ವಿಸ್ ಅನ್ನು ಮಾಡ್ತಾ ಇದ್ದೀನಿ, ಹಾಗೆ ವಿದ್ಯಾಭ್ಯಾಸದಲ್ಲಿ ಎಜುಕೇಶನ್ ಅಲ್ಲಿ ಏನ್ ನಾನು ಸಹಾಯ ಮಾಡ್ತಾ ಇದ್ದೀನಿ, ಅದನ್ನು ನೋಡಿ ಯೂನಿಸ್ ಇಂಟರ್ನ್ಯಾಷನಲ್ ಎಜುಕೇಶನ್ ಟ್ರಸ್ಟ್ ಇಂದ ನನಗೆ doctarate ಅನ್ನು ಏನ್ ಕೊಟ್ಟಿದ್ದಾರೆ, ಅದಕ್ಕೆ ಆ ಸಂಸ್ಥೆಗೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಈ ಒಂದು ಸಂಸ್ಥೆ ನನ್ನ ಕೆಲಸಗಳನ್ನು ನೋಡಿಕೊಂಡು ಅಭಿನಂದನೆ ಮಾಡಿ ನನಗೆ doctarate ಅನ್ನು ಮಾಡಿದೆ. doctarate ಬಂದಿದ್ದ ಸಂದರ್ಭದಲ್ಲಿ, ಒಂದು ಖುಷಿಯಾದ ಸಂದರ್ಭದಲ್ಲಿ ನೀವೆಲ್ಲ ಬಂದು ನನಗೆ ಈ ಕಾರ್ಯಕ್ರಮದಲ್ಲಿ ಸನ್ಮಾನಿಸಿದ್ರು. ನಿಮ್ಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ, ಹಾಗೆ ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಒಂದು ಚಿಕ್ಕ ಪುಟ್ಟ 5 ನಿಮಿಷ ಮಾತಾಡ್ತೀನಿ. ಸರಿ. ನನ್ನ ಒಂದು ಸ್ಟೋರಿಯನ್ನು ನಿಮ್ ಮುಂಚೆ ಹೇಳ್ತೀನಿ ಮಕ್ಕಳೇ. ಏನೇ ಆಗ್ಲಿ, ಛಲ ಇದ್ರೆ.
ಸಾಧನೆ ಮಾಡಬೇಕು ಅನ್ನೋ ಹಠ ಇದ್ರೆ ಏನಾದ್ರೂ ಮಾಡಬಹುದು. ನನ್ನ ಒಂದು ಲೈಫ್ ಸ್ಟೋರಿ ಏನಂತ ಹೇಳಿದ್ರೆ, ನನಗೆ SSLC ಆಗಿದ ತಕ್ಷಣ ಮದುವೆ ಆಯ್ತು 16 ಇಯರ್ಸ್ಗೆನೆ. ಆಮೇಲೆ ನಾನು ಒಳ್ಳೆ ಹೌಸ್ ವೈಫ್ 5 ಇಯರ್ಸ್. ಆ ನಂತರ ನಮ್ಮ ಹಸ್ಬೆಂಡ್ ನನಗೆ, ನಮ್ಮ ಹಸ್ಬೆಂಡ್ ಆಟೋ ಓಡಿಸೋರು. ನಾನು ಓದ್ಬೇಕಂತ ಇಂಟ್ರೆಸ್ಟ್ ಪಟ್ಟಾಗ ಎಜುಕೇಶನ್ಗೆ ನನಗೆ ಸಹಕಾರ ಕೊಟ್ಟು ಈಗ ನಾನು MA B.Ed ಅನ್ನು ಮುಗಿಸಿದ್ದೀನಿ. MA B.Ed ಮುಗಿಸಿ ಒಂದು ಬೇರೆ ಪಾರ್ಟ್ನರ್ಸ್ ಅಲ್ಲಿ ಸ್ಕೂಲ್ ನಡೆಸ್ತಾ ಇದ್ವು. ಅಲ್ಲಿಂದ ಬಂದು ನಾವು ಇಂಡಿವಿಜುವಲ್ ಆಗಿ ಸ್ಕೂಲ್ ಓಪನ್ ಮಾಡಿದೀವಿ, MKB public school ಅಂತ ಹೇಳ್ಬಿಟ್ಟು. 2009-10 ಅಲ್ಲಿ ನಾವು ಸ್ಕೂಲ್ ಓಪನ್ ಮಾಡಿ 13 ಇಯರ್ಸ್ ಇಂದ ಸ್ಕೂಲ್ ನಡೆಸ್ಕೊಂಡು ಬರ್ತಾ ಇದ್ದೀನಿ. ಪ್ರತಿ ವರ್ಷ ನಮ್ಮ ಕೈಯಿಂದ ಆದಷ್ಟು ಒಂದು 50 ಮಕ್ಕಳು, ಅನಾಥ ಮಕ್ಕಳಿಗೆ, ಬಡ ಮಕ್ಕಳಿಗೆ ಫ್ರೀ ವಿದ್ಯಾಭ್ಯಾಸವನ್ನು ನೀಡುತ್ತಾ ಬರ್ತಾ ಇದ್ದೀನಿ ನಾನು ವರ್ಷ ವರ್ಷನೂ. ಈ ಒಂದು ನಾ ಕೆಲಸಗಳನ್ನು ನೋಡಿಕೊಂಡು ಯುನಿಸೆಫ್ ಇಂಟರ್ನ್ಯಾಷನಲ್ ಸಂಸ್ಥೆ ಅವರು ನನಗೆ doctarate ಅನ್ನು ನೀಡಿರ್ತಾರೆ. ಆ ಸಂಸ್ಥೆಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಎಜುಕೇಶನ್ ಅನ್ನೋದಕ್ಕೆ ಯಾಕಂತ ನಮ್ಮ ಸ್ಟೂಡೆಂಟ್ಸ್ ಅಲ್ಲಿ ಹೇಳ್ತಾ ಇದ್ದೀನಿ, ಓಲ್ಡ್ ವಿದ್ಯಾರ್ಥಿಗಳಿಗೆ ಯಾವಾಗಲೂ ಅದಕ್ಕೆ ವಯಸ್ಸನ್ನು ನಿಮಿತ್ತ ಇಲ್ಲ. ಓದ್ಬೇಕನ್ನೋ ಛಲ ಇದ್ರೆ, ಗುರಿ ಇಟ್ಕೊಂಡು ನಾವು ಮುಂದೆ ಹೋದ್ರೆ ಏನ್ ಬೇಕಾದ್ರೂ ಸಾಧಿಸಬಹುದು ಅನ್ನೋದಕ್ಕೆ ರೋಲ್ ಮಾಡೆಲ್ ನಮ್ಮ HM ಇದ್ದಾರೆ. ಏನ್ ಮಾಡಿದ್ದಾರೆ ಅನ್ನೋದನ್ನ ಯೋಚನೆ ಮಾಡಿ ಈ ಪ್ರೋಗ್ರಾಮ್ ಅನ್ನು ಎಷ್ಟು ಯಶಸ್ವಿಯಾಗಿ ನೀವು ಮಾಡಿದ್ದೀರಿ. ಸ್ಪೆಷಲಿ ಈ ಪ್ರೋಗ್ರಾಮ್ ರೂವಾರಿಗಳು ಆಗಿರುವಂತಹ, ಜಾಸ್ತಿ ಕೇರ್ ತಗೊಂಡಿರುವಂತಹ ಸ್ಟೂಡೆಂಟ್ಸ್, ಹಳೆ ವಿದ್ಯಾರ್ಥಿಗಳು ಎಲ್ಲರೂ ಇದರಲ್ಲಿ ಕೇರ್ ತಗೊಂಡಿದ್ದೀರಾ. ಅದರಲ್ಲಿ ಒಂದು ಫ್ಯೂ ಮೋರ್ ಸ್ಟೂಡೆಂಟ್ಸ್ ಜಾಸ್ತಿ ಕೇರ್ ತಗೊಂಡಿದ್ದೀರಿ. ಅದರಲ್ಲಿ ಅಬ್ದುಲ್ ಮತ್ತೆ ಅಜೀಮ್, ಖಲಂದರ್, ಯಾಸೀನ್, ಇನ್ನ ಫ್ಯೂ ಮೋರ್ ಸ್ಟೂಡೆಂಟ್ಸ್ ಇದ್ದಾರೆ. ಇವರೆಲ್ಲ ಕೈ ಜೋಡಿಸಿ ನಮ್ ಜೊತೆಗೆ ಈ ಪ್ರೋಗ್ರಾಮ್ ಅನ್ನು ಸಕ್ಸಸ್ ಮಾಡಿ ಕೊಟ್ಟಿದ್ದಾರೆ. ನಾನು ಈ ಕಾರಣ, ಈ ಪೊಸಿಷನ್ಗೆ ಬರ್ಲಿಕ್ಕೆ ಮೇನ್ ಕಾರಣ ನಮ್ಮ ಪೇರೆಂಟ್ಸೇ. ನನಗೆ doctarate ಬರ್ಲಿಕ್ಕೂ ಕಾರಣ ನಮ್ಮ ಪೇರೆಂಟ್ಸೇ. ನಮ್ಮ ಪೇರೆಂಟ್ಸ್ ಸಹಕಾರದಿಂದ ನಾನು ಈ ಗೋಲ್ ಅನ್ನು ರೀಚ್ ಮಾಡಿದ್ದೀನಿ. ಇದು ಬರೋದಕ್ಕೆ, doctarate ಬರೋದಕ್ಕೆ ಕಾರಣ ಆದಂತಹ ಪೇರೆಂಟ್ಸ್ಗೂ ಸಹ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಇದೇ ಮೊಟ್ಟ ಮೊದಲ ಬಾರಿಗೆ 26 ಎಕರೆ 10 ಗುಂಟೆ ಜಮೀನಿನಲ್ಲಿ ಮೂನ್ ಸ್ಟಾರ್ ಬಿಲ್ಡರ್ಸ್ ಅವರು ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದ್ದು, ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, town and country plan approval, ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು, ನಮ್ಮ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ 10 ಜನರಿಗೆ ಮೊದಲ ಆದ್ಯತೆಯಾಗಿ 400 ಮೂಟೆ ಸಿಮೆಂಟ್ ಉಚಿತವಾಗಿ ನೀಡಲಾಗುವುದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Moon Star Land Developers and Builders, KR ಬಡಾವಣೆ, ಚಿಂತಾಮಣಿ. ಮೊಬೈಲ್ ನಂಬರ್ 9916852260ಗೆ ಸಂಪರ್ಕಿಸಬಹುದು.
ಸಂತೋಷದ ಸಮಯ.
ಅವರು ಮಾಡಿರುವಂತ ಸಮಾಜ ಸೇವೆ ಆಗ್ಬೋದು, ಸ್ಕೂಲು ನಡೆಸ್ತಾ ಇರ್ಬೋದು, ಅನೇಕ ಕಾರ್ಯಕ್ರಮ ಮಾಡ್ಬೋದು. ಕಾಂಗ್ರೆಸ್ ಇದ್ರಲ್ಲಿ ಕೂಡ ಮೆಂಬರ್ಶಿಪ್ ಆಗಿದ್ದಾರೆ ಅವರು. ಇದೆಲ್ಲ ಮಾಡಿ ಸಾರ್ವಜನಿಕ ಸೇವೆ ಮಾಡ್ತಾ ಇದ್ದಕ್ಕೋಸ್ಕರ ಅವರಿಗೆ ಇವತ್ತು ಸಂಸ್ಥೆಯವರು ಅವರಿಗೆ ಒಂದು doctarate ಪದವಿ ಕೊಟ್ಟಿದ್ದಾರೆ. ಅದು ನಮಗೆ ಚಿಂತಾಮಣಿ ತಂದ ಒಂದು ಗೌರವ, ಸ್ಕೂಲಿಗೆ ತಂದ ಒಂದು ಗೌರವ. ಅವ್ರಿಗೆ ಇನ್ನೂ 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 ಮೇಲೆ ಉನ್ನತ ಪದವಿ ಸಿಗಬೇಕು, ಇನ್ನೂ ತುಂಬಾ ಕೆಲಸಗಳು ಮಾಡಿ ಸಾರ್ವಜನಿಕರಾಗ್ಬೋದು, ಮಕ್ಕಳಿಗಾಗ್ಬೋದು, ಒಳ್ಳೆ ಕೆಲಸ ಮಾಡಿ ಇನ್ನೂ ಬರಲಿ ಅಂತ ನಾನು ಕೋರ್ಕೊತೇನೆ. ಮಕ್ಕಳು ಇವತ್ತು ನೀವು ಅಷ್ಟೇ ಶಿಸ್ತಾಗಿ ಓದಿ ನಿಮ್ಮ ಸ್ಕೂಲ್ಗೆ ಹೆಸರು ತನ್ನಿ, ನಿಮ್ಮ ವಿದ್ಯಾರ್ಥಿ ಗುರುಗಳಿಗೆ ಅವ್ರಿಗೂ ಗೌರವ ತಂದುಕೊಡಿ. ಚೆನ್ನಾಗಿ ಓದಬೇಕು, ಚೆನ್ನಾಗಿ ಓದು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳಾಗಬೇಕು. ಹಾಗೂ ಒಂದು ಎರಡು ಮಾತುಗಳು ಮಾಡಿ ಮಾತಾಡಕ್ಕೆ ಅವಕಾಶ. ನಮಸ್ಕಾರ.
ಅವರು ಎಷ್ಟು ಕಷ್ಟಪಟ್ಟು ಈ ಸ್ಥಿತಿಗೆ ಬಂದು ನಿಂತ್ಕೊಳ್ಬೇಕಂದ್ರೆ ಅವ್ರು ಎಷ್ಟು ಕಷ್ಟಪಟ್ಟಿರುತ್ತಾರೆ ಅಂತ ಹೇಳ್ಬಿಟ್ಟು ನಮ್ಗೆಲ್ಲ ಗೊತ್ತಿರತಕ್ಕಂತ ವಿಷಯನೇ. ಯಾಕಂದ್ರೆ ನಾವು ಯಾವುದೇ ಒಂದು ಸ್ಥಳಕ್ಕೆ ನಾವು ಹೋಗ್ಬೇಕಂದ್ರೆ ಅದರ ಹಿಂದೆ ತುಂಬಾ ಕಷ್ಟ ಇರುತ್ತೆ. ಆ ರೀತಿ ನಮ್ಮ ಸ್ಲಮ್ ಏರಿಯಾದ ಅಕ್ಕಪಕ್ಕದಲ್ಲಿ ಒಂದು ಶಾಲೆಯನ್ನ ನಡೆಸಿ ಸುಮಾರು ಒಂದು 50 ಮಕ್ಕಳಿಂದ ಇಷ್ಟು ಮಕ್ಕಳಿಗೆ ಇಂಪ್ರೂವ್ಮೆಂಟ್ ಮಾಡಿ, ಅದರಲ್ಲೂ ಸಹ ಇವರು ಕೆಲವು ಮಕ್ಕಳಿಗೆ ಉಚಿತ ಒಂದು ಶಿಕ್ಷಣವನ್ನ ನೀಡುತ್ತಾ ಈ ಪೊಸಿಷನ್ಗೆ ಬಂದು ನಿಂತ್ಕೊಂಡಿದ್ದಾರೆ. ಅದಕ್ಕೆ ನಾವು ಎಲ್ಲರೂ ಸಂತೋಷ ಪಡಬೇಕು. ಹಾಗೆ ಈ ಸ್ಥಿತಿಯಲ್ಲಿ ನಾವು ಅವ್ರಿಗೆ ಫಸ್ಟ್ ನಾವು ಫಂಕ್ಷನ್ ಪೂರ್ತಿ ಇರೋದೇ ಮೇಡಮ್ ಅವ್ರಿಗೆ ಫಸ್ಟ್ ನಾವು ಸನ್ಮಾನ ಮಾಡಬೇಕು. ಇಷ್ಟ ಹೇಳಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂತಹ ಹಾಗೂ ಇವ್ರಿಗೆ ಒಳ್ಳೆ ಆರೋಗ್ಯ ಕೊಟ್ಟು ಮುಂದೆ ಹೀಗೆ ನಡೀಲಿ ಅಂತ ಹೇಳ್ಬಿಟ್ಟು, ಒಬ್ಬ ಲೇಡಿ ಮಹಿಳೆಯಾಗಿ ಇಷ್ಟು ಹೆಸರುವಾಸಿ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಗೆಲ್ಲ ತುಂಬಾ ಖುಷಿ ಆಗ್ತಾ ಇದೆ. ಮುಂದೆನೂ ಇದೇ ರೀತಿ ಮುಂದೆ ಹೋಗ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ ಒಂದೆರಡು ಮಾತುಗಳನ್ನು ಮಾಡ.
ಅವ್ರಿಗೆ ಫಸ್ಟು ಹೇಳ್ಬೇಕಾಗಿತ್ತು. ಅವ್ರು ನಿಧಾನ ಬಂದ ರೀತಿಯಲ್ಲಿ ಅದರಲ್ಲಿ ಆ ತರ ಬರ್ಕೊಂಡಿದ್ರು. ನಿಮ್ಗೇನ ಈ ವೇದಿಕೆ ಮೇಲೆ ಇರುವವರಿಗೆ ಏನ ಬೇಜಾರಾಗಿದ್ರೆ ಅವ್ರಿಗಿನ ಕಡೆಯಿಂದ ನಾನು ಕ್ಷಮಾಪಣೆ ಬರೀತೀನಿ. ಏನಿದು ಸಮಾರಂಭಕ್ಕೆ.
ಸಮಸ್ತ ನಾಗರಿಕ.
642.
Chelur ಹೊಸ ತಾಲೂಕು ಆಗಿರುವುದರಿಂದ ಇದೇ ಮೊಟ್ಟ ಮೊದಲ ಬಾರಿಗೆ 26 ಎಕರೆ 10 ಗುಂಟೆ ಜಮೀನಿನಲ್ಲಿ ಮೂನ್ ಸ್ಟಾರ್ ಬಿಲ್ಡರ್ಸ್ ಅವರು ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದ್ದು, ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, town and country plan approval, ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು, ನಮ್ಮ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ 10 ಜನರಿಗೆ ಮೊದಲ ಆದ್ಯತೆಯಾಗಿ 400 ಮೂಟೆ ಸಿಮೆಂಟ್ ಉಚಿತವಾಗಿ ನೀಡಲಾಗುವುದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Moon Star Land Developers and Builders, KR ಬಡಾವಣೆ, ಚಿಂತಾಮಣಿ. ಮೊಬೈಲ್ ನಂಬರ್ 9916852260ಗೆ ಸಂಪರ್ಕಿಸಬಹುದು.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ. ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.